ಚಿತ್ರದುರ್ಗದ ಜಗಳೂರು ಮಹಾಲಿಂಗಪ್ಪ ಕಂಫರ್ಟ್ನಲ್ಲಿಂದು ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಆಗಮಿಸಿ ದೀಪ ಬೆಳಗಿಸಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದು, ಜಿಲ್ಲೆಯಲ್ಲಿ ಮುಖಂಡರು ಹೆಚ್ಚು ಹೆಚ್ಚು ಸದಸ್ಯತ್ವದ ಕಡೆ ಗಮನಹರಿಸಿ ಪಕ್ಷವನ್ನು ಬಲಪಡಿಸಬೇಕೆಂದು ಸೂಚನೆ ನೀಡಿದರು. ಅಷ್ಟೇ ಅಲ್ಲದೆ ನಮ್ಮ ಟಾರ್ಗೆಟ್ ಪ್ರಕಾರ ಸದಸ್ಯತ್ವ ನಡೆಸಬೇಕು. ಯಾರು ಕೂಡ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು. ಹಬ್ಬದ ಕಾರಣ ಸದಸ್ಯತ್ವ ಮಾಡಲಾಗಿಲ್ಲ ಹಾಗೂ ಎಂದು ಸಬೂಬು ಹೇಳುವ ಹಾಗಿಲ್ಲ ಎಂದು ಎಚ್ಚರಿಕೆ ಕೂಡ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿ ಎಚ್ ತಿಪ್ಪಾರೆಡ್ಡಿ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎ ಮುರಳಿ ಮತ್ತು ಜಿಲ್ಲಾ ಬಿಜೆಪಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಯುವಕರು ಹಾಜರಿದ್ದರು.
ಎಲ್ಲ ಪಕ್ಷದ ಮುಖಂಡರು ಸಂವಾದ ಮಾಡುವಂಥ ಸಭೆ. ಅದಕ್ಕೆ ನಾನೇನು ಭಾಷಣ ಮಾಡಲ್ಲ. ಕೊನೆಯಿಂದ ಏನನ್ನು ಹೇಳಬೇಕಾದ್ರೆ ಒಂದು ನಿಮಿಷ ಎರಡು ನಿಮಿಷ ಹೇಳ್ತೀನಿ ಅಷ್ಟೇ. ಅದು ನಮ್ಮ ಅಧ್ಯಕ್ಷರು ಅನುಮತಿ ಕೊಟ್ಟರೆ ಒಂದು ಐದು ನಿಮಿಷ ಹೇಳ್ಬೋದು ಅಷ್ಟೇ. ಆದರೆ ಇದು ಪೂರ್ತಿ ನಮ್ಮ ಮುಂದೆ ಇರುವಂಥ ಸವಾಲು ನಮ್ಮ ಮೆಂಬರ್ಶಿಪ್ ಡ್ರೈವ್, ಇದ್ರ ಬಗ್ಗೆ ನಾವು ಚರ್ಚೆ. ನಾವು ಎಷ್ಟು ಮಾಡಿದಿರಿ, ನಮ್ಮ ಟಾರ್ಗೆಟ್ ಎಷ್ಟು, ನಾವು ಎಷ್ಟು ಮಾಡಿದಿರಿ, ಯಾಕೆ ಮಾಡಕ್ ಸಾಧ್ಯ ಇಲ್ಲ, ಇನ್ನು ಉಳಿದಿರೋಂಥ ಹದಿಮೂರು ಹದಿನಾಲ್ಕು ದಿನದಲ್ಲಿ ನಾವು ಇದನ್ನ ರೀಚ್ ಮಾಡೋಕ್ಕೆ ಆಗುತ್ತಾ, ಎಷ್ಟು ಮಾಡ್ಬೋದು, ಇಷ್ಟೇ ಪ್ರಶ್ನೆ. ಮೊದಲೇ ವಿನಂತಿ ಮಾಡ್ತೀನಿ, ಯಾರೂ ಕೂಡ ಮಾತಾಡಬೇಕಾದ್ರೆ, ಯಾಕಂದ್ರೆ ಕೆಲವರು ಮೆಂಟಲಿ ಅದಕ್ಕೆ ರೆಡಿಯಾಗಿ ಬಂದಿರ್ತಾರೆ. ಯಾಕಂದ್ರೆ ಸದಸ್ಯತ್ವ ಅಭಿಯಾನ ಆಗಿರಲ್ಲ, ಕಾರಣ ಏನೋ ಇರ್ಬೋದು. ನಮಗೆ ಗಣೇಶನ ಹಬ್ಬ ಬಂದ್ಬಿಡ್ತು, ಅದಕ್ಕೋಸ್ಕರ ನಾನು ಮಾಡಲಿಲ್ಲ. ಈಗ ಇದು ಬರ್ತಾ ಇದೆ, ನವರಾತ್ರಿ ಬರ್ತಾ ಇದೆ, ಇನ್ನೆಂಟು ದಿನ ಮಾಡೋಕ್ಕಾಗಲ್ಲ. ನಮ್ಮನೇಲಿ ನಮ್ಮ ಅಜ್ಜಿಗೆ ವಯಸ್ಸಾಗೋಗಿತ್ತು, ಅವರು ತೀರೋದ್ರು, ಅದಕ್ಕೋಸ್ಕರ ಮಾಡೋಕ್ಕಾಗಿಲ್ಲ. ನಮ್ಮ ತಾಲೂಕು ಅಧ್ಯಕ್ಷ ಸರಿ ಇಲ್ಲ, ನಮ್ಮ ಜಿಲ್ಲಾ ಪದಾಧಿಕಾರಿ ಸರಿ ಇಲ್ಲ, ಇವ್ಯಾವೂ ಹೇಳಂಗಿಲ್ಲ.